ಸಿಎಂ ಕೂಡ ಆಗಿದ್ದಾರೆ, ಪಕ್ಷ ಅಧಿಕಾರಕ್ಕೆ ಬಂದಿದೆ. ಈಗ ಹಾಗಾದ್ರೆ ಇವ್ರು ಹೇಳಿದ ಪ್ರಕಾರ ಇವಿಎಂ ಅಲ್ಲಿ ದೋಖ ಆಗಿದೆ, ಮೋಸ ಆಗಿದೆ, ಮತ ಕಳ್ಳತನ ಆಗಿದೆ ಅನ್ನುವಂಥದ್ದು ನಿಜ ಆದ್ರೆ ರಾಜೀನಾಮೆ ಕೊಟ್ಟು ಮತ್ತೆ ಎಲೆಕ್ಷನ್ ಮಾಡ್ಲಿ. ಒಳ್ಳೆ ಟೆಕ್ನಿಕಲ್ ಪಾಯಿಂಟ್ ಅನ್ನ ರೈಸ್ ಮಾಡ್ತಾ ಇದೆ ಬಿಜೆಪಿ ವಿಚಾರದಲ್ಲಿ. ಮತ್ತೆ ರಾಜೀನಾಮೆ ಕೊಟ್ಟು ಎಲೆಕ್ಷನ್ ಅಟೆಂಡ್ ಮಾಡ್ಲಿ ಅಂತ Siddaramaiahಗೆ ಬಸವರಾಜ ಬೊಮ್ಮಾಯಿ, ಸದ್ಯದ ಎಂಪಿ, ಸವಾಲ್ ಹಾಕಿದ್ದಾರೆ.
EVM ಯಾಕೆ ಬಂತು? EVM ಮೊದಲನೇದಾಗಿ ಬ್ಯಾಲೆಟ್ ಪೇಪರಲ್ಲಿ ಭಾಳಷ್ಟು ನ್ಯೂನತೆಗಳಾಗ್ತಿತ್ತು, ಅಕ್ರಮಗಳಾಗ್ತಿತ್ತು. ಅದನ್ನು ತಪ್ಪಿಸಲು EVM ಬಂತು. EVM ನಮ್ಮ ಹಳ್ಳಿ ಜನನೂ ಕೂಡ ಈಗ ಭಾಳ ಅಚ್ಚುಕಟ್ಟಾಗಿ ಅದನ್ನು ಉಪಯೋಗ ಮಾಡೋಕ್ಕೆ ಕಲ್ತಿದ್ದಾರೆ. 2004, 2009 ಕಾಂಗ್ರೆಸ್ಸು ಲೋಕಸಭೆಗೆ ಆಯ್ಕೆಯಾಗಿರುವಂಥದ್ದು EVMಲ್ಲಿ. ಆವಾಗ ಅವ್ರಿಗೇನು ತಕರಾರು ಇರಲಿಲ್ಲ. EVM.